Shridhar international ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಅದ್ದೂರಿ ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಂಡು ಧ್ವಜಾರೋಹಣ ಮಾಡಿದ ಸಮಾಜ ಸೇವಕ ಡಾಕ್ಟರ್ ಜ್ಞಾನೇಶ್. ಹೌದು, shikaripura ತಾಲೂಕಿನ ಭದ್ರಾಪುರ ಗ್ರಾಮದಲ್ಲಿರುವ ಶ್ರೀಧರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು.
Sent the country escort to be given his honor as.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಧ್ವಜಾರೋಹಣವನ್ನ ಸಮಾಜ ಸೇವಕರು, ಹಿರಿಯ ಉತ್ಸಾಹಿ ರಾಜಕಾರಣಿಯೂ ಆದ ಡಾಕ್ಟರ್ ಜ್ಞಾನೇಶ್ ಅವರು ನೆರವೇರಿಸಿ ಈ ದಿನದ ಮಹತ್ವದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನ ನೀಡಿದ್ರು. ಬಾಲಗಂಗಾಧರ್ ತಿಲಕ್ ರವರು ಸ್ವರಾಜ್ಯ ನನ್ನ ಹಕ್ಕು ಎಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ದಿನೇ ದಿನೇ ಹೋರಾಟದ ರೂಪ ತೀವ್ರತೆಗೊಂಡು ಸ್ವಾತಂತ್ರ್ಯ ನಮ್ಮದಾಯಿತು. ಈ ಮಹಾನ್ ಚಳುವಳಿಯಲ್ಲಿ ದೊಡ್ಡ ದೊಡ್ಡ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಬೇಕಾಯಿತು. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ರಂತ ಅನೇಕ ಯುವ ಹೋರಾಟಗಾರರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಮತ್ತು ಬಹಳ ಮುಖ್ಯವಾಗಿ ನನ್ನ ಅಜ್ಜನು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು ಎಂದು ಹೇಳಿಕೊಳ್ಳಲು ಇಂದು ನನಗೆ ಹೆಮ್ಮೆಯಾಗುತ್ತದೆ ಎಂದು ತಿಳಿಸಿದರು.
ಕಾಂಗ್ರೆಸ್ಸಲ್ಲಿ ಇಲ್ಲಿ ಸುಭಾಷ್ ಚಂದ್ರ ಬೋಸ್ನ ಹೇಳಿದೆ, ಹೀಗೆ ಭಗತ್ ಸಿಂಗು ಈ ಥರದವರು ಅನೇಕ ಅನೇಕ ರೀತಿಯ ಹೋರಾಟಗಾರರು ಬಹಳವಾಗಿ ಹುಟ್ಟುಕೊಳ್ತಾರೆ. ಈ ಸಂದರ್ಭದಲ್ಲಿ ಬಳಸ್ಕೊಂಡು ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ, ನಮ್ಮ ತಾತ ಕೂಡ ಸ್ವತಂತ್ರ ಹೋರಾಟಗಾರ. ನಮ್ಮ ತಂದೆಯ ತಂದೆ ಕೆರಿಯಪ್ಪ ಅಂತ ಹೇಳಿ ಸ್ವತಂತ್ರ ಹೋರಾಟಗಾರರು. ಕೆರಿಯಪ್ಪನ ಮೊಮ್ಮಕ್ಕಳಿದ್ರೆ ನಮ್ಮ ಸಾನ್ವಿ ಮತ್ತು ತನುಶ್ರೀ ಮರಿ ಮಕ್ಕಳು. ಈ ಬ್ರಿಟಿಷರು ನಮ್ಮನ್ನು ಹೇಗೆ ಆಳ್ತಾ ಇದ್ದಾರೆ, ನಮ್ಮ ದೌರ್ಬಲ್ಯಗಳೇನು, ಅವ್ರು ಬಂದಿರೋದು ವ್ಯಾಪಾರಕ್ಕೆ, ನಮ್ಮನ್ನು ಆಳೋದಕ್ಕಂತೂ ಯಾವುದೇ ಕಾರಣಕ್ಕೂ ಇಲ್ಲ. ಇವರು ಮಾರ್ಕೆಟನ್ನು ಹೊಡಿಬೇಕು, ಹಾಗಾಗಿ ಅವರ ವಸ್ತುಗಳನ್ನು ಖರೀದಿ ಮಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಚರಕದ ಮುಖಾಂತರ ನೂಲನ್ನು ನೇಯ್ದು ಬಟ್ಟೆಯನ್ನು ನಾವೇ ತಯಾರು ಮಾಡಿಕೊಂಡು ಆಗಬೇಕು ಅನ್ನೋ ಮಾಡಬೇಕು ಅಂತಕ್ಕಂಥ ಒಂದು ಮೂಮೆಂಟ್ ಶುರು ಆಗ್ತದಲ್ಲ, ಅದು ಸಹ ಅಸಹಕಾರ ಚಳುವಳಿ ಸಾವಿರದ ಒಂಬೈನೂರ ಇಪ್ಪತ್ತು. ಹೀಗೆ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಸಂಘ ಈ ವಿಚಾರಗಳನ್ನು ನಡೀತಾ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹ ಆಗ್ತದೆ. ದಂಡಿ ಅನ್ನುವಂಥಲ್ಲಿ ಉಪ್ಪಿನ ಸತ್ಯಾಗ್ರಹ. ಉಪ್ಪು ಮಕ್ಕಳ ಕೇಳಿದಿರಾ? ಉಪ್ಪು ಎಲ್ಲರಿಗೂ ಗೊತ್ತಲ್ಲ.
ಉಪ್ಪು ನಮಗೆ ಪ್ರ ಆಹಾರದಲ್ಲಿ ಪ್ರಧಾನವ. ಸಂತೆಯಿಂದ ಉಪ್ಪು ತಂದದ್ದು ಕೇಳಿ ನಮ್ಮೆಲ್ಲ ಹಳ್ಳಿಗಳಲ್ಲಿ ಮೂಟೆಗಳಲ್ಲಿ ಚೀಲ ತಂದಿಡ್ತಿದ್ರು. ಇಡ್ತಿಲ್ಲ ಮೂಟೆ, ಒಂದು ಮೂಟೆ ಉಪ್ಪಿದ್ರೆ ಸಾಕು, ನಾನು ಎರಡು ವರ್ಷ ಜೀವನ ಮಾಡ್ತೀನಿ ಅಂತಿದ್ನಂತೆ. ಮನೆಗೆ ಗುತ್ತಿಗೆ ಕೊಟ್ಟಿದ್ದು ಭತ್ತ ಬರೋದು, ಎರಡು ಎಮ್ಮೆ ಮನೇಲಿದ್ವು, ಹಾಲು ಕರ್ಕೊಂಡು ಅದನ್ನೇ ಮಜ್ಜಿಗೆ ಮಾಡ್ಕೊಂಡು ಉಪ್ಪು ಹಾಕೊಂಡು ಎರಡು ವರ್ಷ ಜೀವನ ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಅಂದ್ರೆ ನಾವು ಬಡತನದಲ್ಲಿದ್ದಾಗ ಉಪ್ಪು ಕೂಡ ಶ್ರೇಷ್ಠವಾಗ್ತದೆ ಅಂತ. ಅದಾದ್ಮೇಲೆ ಹೀಗೆ ಹೋರಾಟಗಳು ನಡೀತಾ ನಡೀತಾ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಆಗ್ತದೆ.
ನಂತರ ಮಾತನಾಡಿದ ಶ್ರೀಧರ್ ಇಂಟರ್ನ್ಯಾಷನಲ್ ಶಾಲೆಯ ಮಾಲೀಕರಾದ ಶ್ರೀನಾಥ್ ರವರು, ಬ್ರಿಟಿಷರು ವ್ಯಾಪಾರಕ್ಕೆ ಬಂದು ನಮ್ಮ ದೇಶವನ್ನ ಯಾವ ರೀತಿ ಒಡೆದು ಆಳಿದ್ರು ಮತ್ತು ನಮ್ಮ ಖನಿಜ ಸಂಪತ್ತುಗಳನ್ನ ಲೂಟಿ ಮಾಡಲು ನಿಂತರು, ಇದು ನಮಗೆ ಮನವರಿಕೆ ಆಗಿರುವುದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಅಲ್ಲಿಂದ ಈ ಹೋರಾಟದಲ್ಲಿ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣ ಬಲಿದಾನಗಳನ್ನ ನೀಡಬೇಕಾಯಿತು. ನಂತರವೇ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಎಂದು ವಿಶೇಷವಾಗಿ ಮಕ್ಕಳಿಗೆ ತಿಳಿಸಿಕೊಟ್ರು.
ನಿಮಗೆ ಗೊತ್ತಿದೆ, ನಾನ್ನೂರು ವರ್ಷಗಳ ಹಿಂದೆ ಸಾವಿರದ ಆರುನೂರು ಇಸ್ವಿಯಲ್ಲಿ ಬ್ರಿಟಿಷರು ಜಸ್ಟು ವ್ಯಾಪಾರಕ್ಕೋಸ್ಕರ ಬಂದು ನಮ್ಮನ್ನೇ ನಮ್ಮ ಒಡೆದು ಆಳುವ ರೀತಿಯಲ್ಲಿ ಆಳಿ ನಮ್ಮ ಖನಿಜ ಸಂಪತ್ತುಗಳನ್ನೆಲ್ಲ ಲೂಟಿ ಮಾಡಬೇಕು ಅಂತಲೇ ನಿಂತರು. ಇದನ್ನು ನಮ್ಮ ಮನವರಿಕೆ ಆಗಿದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸ್ಟಾರ್ಟ್ ಆಯಿತು ನಮ್ಮ ಹೋರಾಟ. ಇಂದಿಗೂ ಆ ಹೋರಾಟದಲ್ಲಿ ಲಕ್ಷಾಂತರ ಮಂದಿ ಮಕ್ಕಳೇ ಪ್ರಾಣವನ್ನು ನಮ್ಮ ದೇಶಕ್ಕಾಗಿ ಕೊಟ್ಟಿದ್ದಾರೆ. ಅವರಿಂದಗೋಸ್ಕರ ನಾವು ಈಗ ಈ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ. ಅಷ್ಟಲ್ಲದೆ ನಾವಿಷ್ಟು ಆರಾಮಾಗಿ ಇಲ್ಲಿ ಇಡೀ ಒಳಗಡೆ ನಾವು ಸ್ವತಂತ್ರವನ್ನು ಅನುಭವಿಸೋಕ್ಕೆ ಮೇಲೆ ಮೇಜರ್ ಕಾರಣ, ಸ್ವತಂತ್ರ ಬಂದ ನಂತರನೂ ಸಹಿತ ನಮ್ಮ ಸೈನಿಕರು ಚಳಿ ಮಳೆಗಾಲ ಅಲ್ಲದೆ ನಮ್ಮನ್ನು ಕಾಯ್ತಾ ಇದ್ದಾರೆ. ಅವ್ರನ್ನೂ ನೆನೆಸ್ಕೊಳ್ತಾ ಇರೋದು ಈ ದಿನದ ಉದ್ದೇಶ. ಹಿಂದಿನ ಎಷ್ಟೋ ಗಣ್ಯ ವ್ಯಕ್ತಿಗಳು ಈಗ ಹೇಳಿದರು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅವರ ಒಂದು ಏನು ಉದ್ದೇಶ ಅಂತ ಅಂದರೆ ಬ್ರಿಟಿಷ್ನ ತೊಲಗಿಸಿ ನಮ್ಮ ಜನತೆಗೆ ಒಂದು ಸ್ವತಂತ್ರ ಕೊಡಿಸ್ಬೇಕು ಅನ್ನೋದೇ ಅವರ ಉದ್ದೇಶವಾಗಿತ್ತು.
ಕಾರ್ಯಕ್ರಮದಲ್ಲಿ ಮಕ್ಕಳ ನೃತ್ಯಗಳು, ದೇಶಭಕ್ತಿ ಗೀತೆಗಳು, ನಾಡಗೀತೆ ಮುಖಾಂತರ ಎಲ್ಲ ಪ್ರೇಕ್ಷಕರಿಗೂ ಮನರಂಜನೆಯನ್ನ ಶಾಲೆಯ ಮಕ್ಕಳು ನೀಡಿದ್ರು.
ಎರಡನೇದು ಎರಡು, ಯಾಕಂದ್ರೆ ನಿಮ್ಮ ತಂದೆ ತಾಯಿಗಳು ಎಲ್ಲರೂ ಒಂದೇ.
ಈ ಕಾರ್ಯಕ್ರಮದಲ್ಲಿ ಪೋಷಕರು ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. Vijay Gowli, news twelve Kannada, Soraba.